ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಫ್ರೆಂಡ್ಸ್, ನಾನು ಈ ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೆ ನಿಮಗೆ, ನಾನು ನನ್ನ ಫ್ರೆಂಡ್ ಮನೆಗೆ ಹೋಗಿದ್ದೀನಿ ಅಂತ. ಅವರು ಕೂಡ ಒಬ್ಬ ಯೂಟ್ಯೂಬರ್. ನೋಡಿ, ಅವರು ಮನೆ ಮುಂಭಾಗದಲ್ಲಿ ಬಾಗಿಲಿಗೆನೆ ಈ ರೀತಿಯಾಗಿ ಗಿಡಗಳನ್ನು ಅವರು ಇಟ್ಟಿದ್ದಾರೆ. ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿ ಇಟ್ಟಿದ್ದಾರೆ ಅವರು. ಸ್ವಲ್ಪನೂ ಜಾಗ ವೇಸ್ಟ್ ಆಗದೆ ಇರೋ ಥರ ಅವರು ಗಿಡಗಳನ್ನು ಇಟ್ಟಿದ್ದಾರೆ. ಹಾಗೆ ಇಲ್ಲಿ ನೋಡಿ, ಈ ಒಂದು ನೀವೇನು ಹೇಳ್ತೀರ ಗೇಟ್ಗೆ ಈ ರೀತಿಯಾಗಿ ಗಿಡಗಳನ್ನು ಹಾಕಿದ್ದಾರೆ. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ. ಪೇಂಟಿಂಗ್ ಕೂಡ ಮಾಡ್ತಾರೆ ಅವರು. ತುಂಬ ಚೆನ್ನಾಗಿ ಪೇಂಟಿಂಗ್ಗಳನ್ನು ಮಾಡಿದ್ದಾರೆ ಪಾಟ್ಗೆಲ್ಲ. ಈ ರೀತಿ ಪೇಂಟಿಂಗ್ ಬರ್ತಾ ಇದ್ದರೆ ನೋಡಿ, ಈ ರೀತಿಯಾಗಿ ಮಾಡಿ ನೀವು ಡೆಕೋರೇಟ್ ಮಾಡ್ಬೋದು ಗಿಡಗಳನ್ನು. ಇದು ಬಾಗಿಲು ಮುಂಭಾಗಕ್ಕೆ ಈ ರೀತಿಯಾಗಿ ಅವರು ಗಿಡಗಳನ್ನು ಹಾಕಿದ್ದಾರೆ. ಕೆಲವೊಂದು ಪಾಟ್ಗಳಿಗೆ ಪೇಂಟ್ ಎಲ್ಲ ಮಾಡಿದ್ದಾರೆ. ಮುಂದೆ ಬಂದರೆ ಈ ರೀತಿ ಒಂದು ಸ್ವಲ್ಪ ಸ್ಪೇಸ್ ಇದೆ. ಆ ಸ್ಪೇಸ್ನ ಎಷ್ಟು ಚೆನ್ನಾಗಿ ಯುಟಿಲೈಸ್ ಮಾಡಿದ್ದಾರೆ ನೋಡಿ. ಇಲ್ಲೂ ಕೂಡ ಗಿಡಗಳನ್ನು ಅವರು ಇಟ್ಟಿದ್ದಾರೆ ಸಣ್ಣ ಸಣ್ಣ ಪಾಟ್ಗಳಲ್ಲಿ. ಹಾಗೆ ಇಲ್ಲಿ ನೋಡಿ, ಇಲ್ಲೂ ಕೂಡ ಇಟ್ಟಿದ್ದಾರೆ. ಅಲ್ಲಿ ತುಂಬ ಗಿಡಗಳಿದೆ, ಯಾವ್ಯಾವ್ದಿದೆ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇದು ಚೈನ್ ಪ್ಲ್ಯಾಂಟ್ ಅಂತ ಹೇಳಿದ್ರು ಅವರು. ಹ್ಯಾಂಗಿಂಗ್ ಪಾಟಲ್ಲಿ ತುಂಬ ಚೆನ್ನಾಗಿ ಬರುತ್ತೆ ಅಂತ ನಾನು ಕೂಡ ಒಂದು ತೊಗೊಂಡು ಬಂದಿದ್ದೀನಿ ಅವ್ರ ಹತ್ರ. ಈ ಥರ ಸೈಡ್ಗೆ ಈ ರೀತಿ ಜಾಗ ಇದೆ. ಇಲ್ಲಿ ಎಲ್ಲ ನೋಡಿ, ಅವರು ಪ್ಲಾಸ್ಟಿಕ್ ಕವರು, ಸಣ್ಣ ಬಾಟ್ಲು, ಡಬ್ಬ, ಆ ಥರದ್ದು ಗಿಡ ಪ್ಲ್ಯಾಂಟರೇ ಭಾಳ ಇದೆ ಅವ್ರ ಹತ್ರ. ಹೊರಗಡೆಯಿಂದ ತೊಗೊಂಡು ಬಂದ ಪಾಟ್ಗಳು ತುಂಬಾ ಕಡಿಮೆ. ಆ ರೀತಿಯಾಗಿ ಅವರು ಗಾರ್ಡನಿಂಗ್ನ ಮಾಡ್ತಾರೆ. ತುಂಬ ಕಡಿಮೆ ಖರ್ಚಲ್ಲಿ ಗಾರ್ಡನಿಂಗ್ ಮಾಡ್ತಾರೆ ಅವರು. ಆಮೇಲೆ ಅವರು ಪೇಂಟಿಂಗ್ ಮಾಡೋದ್ರಿಂದ ಇನ್ನೂ ಚೆನ್ನಾಗಿ ಕಾಣುತ್ತೆ ಪಾಟ್ಗಳಿಗೆಲ್ಲನೂ. ನೋಡಿ, ಮನಿ ಪ್ಲ್ಯಾಂಟ್ ಅವ್ರ ಹತ್ರ ಶೋ ಪ್ಲ್ಯಾಂಟ್ಸ್ ಎಲ್ಲನೂ ಇದೆ ಫ್ರೆಂಡ್ಸ್. ಯಾವುದು ಇಂಥದ್ದಿಲ್ಲ ಅನ್ನೋದು ಹಾಗಿಲ್ಲ, ಎಲ್ಲ ಥರದ ಗಿಡಗಳು ಇದೆ. ಹಾಗೆ ಇಲ್ಲಿ ಒಂದು ಸ್ವಲ್ಪ ಸ್ಪೇಸ್ ಇದೆ ಅವ್ರಿಗೆ. ಅವರು ಏನು ಮಾಡ್ತಾರೆ, ಇಲ್ಲಿ ಗಿಡಗಳನ್ನು ಹಚ್ಚೋದು, ಪೇಂಟಿಂಗ್ ಮಾಡೋದು, ಈ ರೀತಿಯಾಗಿ ಮಾಡ್ತಾರೆ. ಇಲ್ಲಿ ಒಂದಿಷ್ಟು ಪಾಟ್ಗಳನ್ನು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ. ಇಲ್ಲಿ ಒಂದಿಷ್ಟು ಗಿಡಗಳನ್ನು ಕೂಡ ಬೇ ಜಾಸ್ತಿ ಬಿಸಿಲು ಬೇಡ ಅನ್ನೋ ಗಿಡಗಳನ್ನು ಈ ಕಡೆ ಸೈಡಲ್ಲಿ ಇಟ್ಟಿದ್ದಾರೆ ಅವರು. ತುಂಬ ಚೆನ್ನಾಗಿ ಆರ್ಗನೈಸ್ ಮಾಡಿದ್ದಾರೆ ಎಲ್ಲನೂ. ಮನಿ ಪ್ಲ್ಯಾಂಟ್ ತುಂಬಾ ಚೆನ್ನಾಗಿ ಬೆಳ್ಕೊಂಡಿದೆ ಅವ್ರ ಮನೆಯಲ್ಲಿ. ಹಾಗೆ ಬ್ರಹ್ಮಕಮಲದಲ್ಲಿ ಅವರು ಈ ಸರಿ ಹೂ ಬಿಟ್ಟಿಲ್ಲ ಅಂತ ಹೇಳ್ತಾಯಿದ್ರು. ಆದರೆ ಈಗ ಮೊಗ್ಗು ಬರ್ತಾ ಇದೆ ಅಂತೆ ಬೇಸಿಗೆನಲ್ಲೂ. ಆದರೆ ಏನಂದರೆ ಮೊಗ್ಗು ಒಣಗೋಗ್ತಾ ಇದೆ ಅಂತ ಹೇಳ್ತಾಯಿದ್ರು ಅವರು. ಇಲ್ಲಿ ನೋಡಿ, ಕಿಚನ್ ವೇಸ್ಟ್ ಹಾಕಿದ್ದಾರೆ. ಇಲ್ಲೆಲ್ಲ ಅವರು ಗೊಬ್ಬರ ಮಾಡೋಕ್ಕಿಟ್ಟಿರ್ತಾರೆ. ಹಾಗೆ ಪ್ರೊಪಗೇಷನ್ ಏನಾದ್ರು ಮಾಡೋದಿದ್ರೆ ಇಲ್ಲೇ ಅವರು ಇಡೋದು. ಹಾಗೆ ಇಲ್ಲೊಂದಿಷ್ಟು ರೆಡಿ ಮಾಡಿ ಇಟ್ಕೊಂಡಿದ್ದಾರೆ ಗಿಡಗಳನ್ನ ಹಾಕೋಕ್ಕೆ ಅಂತ. ಹಾಗೆ ಅವಕ್ಕೆಲ್ಲ ಪೇಂಟ್ ಮಾಡಿ ಜೋಡಿಸಿ ಇಟ್ಕೊಂಡಿದ್ದಾರೆ, ಆವಾಗವಾಗ ಹಾಕೋಕ್ಕೆ ಅನುಕೂಲ ಆಗುತ್ತೆ ಅನ್ನೋಕ್ಕೋಸ್ಕರ. ನೋಡಿ, ಇಲ್ಲೂ ಕೂಡ ಶೋ ಪ್ಲ್ಯಾಂಟ್ಸ್ ಎಲ್ಲ ಇಟ್ಟಿದ್ದಾರೆ. ಹಾಗೆ ಇಲ್ಲಿ ಇದೆಯಲ್ಲ, ಇಲ್ಲೂ ಕೂಡ ಅವರು ಗಿಡಗಳನ್ನು ಇಟ್ಟಿದ್ದಾರೆ ನೋಡಿ. ತುಂಬ ಚೆನ್ನಾಗಿ ಅವರು ಸ್ಪೇಸ್ನ ಆರ್ಗನೈಸ್ ಮಾಡಿದ್ದಾರೆ ನೋಡಿ. ಇಲ್ಲೂ ಕೂಡ ಅವರು ಒಂದು ಕಟ್ಟಿಗೆನ ಇಟ್ಬಿಟ್ಟು ಆ ಕಟ್ಟಿಗೆಗೆ ಕಟ್ಟಿಗೆನಲ್ಲೇ ಸಣ್ಣ ಸಣ್ಣ ಪಾಟ್ಗಳನ್ನು ಇಟ್ಟಿದ್ದಾರೆ ಅವರು. ನೋಡಿದ್ರಲ್ಲ, ಇದು ಲಕ್ಷ್ಮೀ ಕಮಲ ಅಂತ. ಈ ಲಕ್ಷ್ಮೀ ಕಮಲ ಅವ್ರ ಹತ್ರ ತುಂಬ ಚೆನ್ನಾಗಿದೆ. ನನ್ನ ಹತ್ರ ಒಂದು ಉಳ್ಕೊಂಡಿದೆ, ನೋಡಬೇಕು ಅದೇನಾಗುತ್ತೆ ಅಂತ. ಯಾಕಂದರೆ ಈಗ ಮನೆಯಲ್ಲಿ ನಾನು ಸರಿಯಾಗಿ ಇಲ್ಲದೇ ಇರೋ ಕಾರಣದಿಂದ ಕೆಲವೊಂದು ಗಿಡಗಳು ಹಾಳಾಗ ಹಾಳಾಗುತ್ತೆ. ನಾನು ಎರಡು ದಿನಕ್ಕೆ ಮೂರು ದಿನಕ್ಕೊಂದು ಸರಿ ಮಾತ್ರ ಹೋಗೋದು. ಇಲ್ಲಿ ನಾನು ಅದೇ ಅವರಿಗೆ ಕೇಳ್ತಾ ಇದ್ದೆ, ನೀವು ಯಾವ ರೀತಿಯಾಗಿ ಮೇಂಟೈನ್ ಮಾಡ್ತಾ ಇದ್ದೀರಾ ಅಂತ. ಹಾಗೆ ನೋಡಿ, ಇಲ್ಲೂ ಕೂಡ ಬಾಟಲ್ಗಳು ಜಾಸ್ತಿ ಇದೆ ಅವ್ರ ಹತ್ರ. ಬಾಟಲ್ನೆಲ್ಲ ಅವರು ಪೇಂಟ್ ಮಾಡಿ ಇಟ್ಟಿದ್ದಾರೆ. ನೋಡೋದಕ್ಕೆ ತುಂಬ ಚೆನ್ನಾಗಿ ಅನಿಸುತ್ತೆ. ಹ್ಯಾಂಗ್ ಮಾಡಿದ್ದಾರೆ ನೋಡಿ, ಇದನ್ನು ತುಂಬ ಚೆನ್ನಾಗಿ ಹ್ಯಾಂಗ್ ಎಲ್ಲ ಮಾಡಿದ್ದಾರೆ ಅವರು. ಶೋ ಪ್ಲ್ಯಾಂಟ್ಸ್ ಆಲ್ಮೋಸ್ಟ್ ಎಲ್ಲ ಇದೆ. ನಿಮಗೆ ಒಂದು ಐಡಿಯಾ ಬರಲಿ ಅನ್ನೋಕ್ಕೋಸ್ಕರ ಈ ವಿಡಿಯೋನ ಮಾಡ್ತಾಯಿದ್ದೀನಿ ನೋಡಿ. ನಿಮಗೆ ಇದರಲ್ಲಿ ಯಾವುದಾದ್ರೂ ಒಂದು ಐಡಿಯಾ ಇಷ್ಟ ಆದರೂ ನಮಗೂ ಖುಷಿ ಆಗುತ್ತೆ. ತುಂಬ ಚೆನ್ನಾಗಿ ಗಿಡಗಳು ತುಂಬ ಹೆಲ್ದಿಯಾಗಿ ತುಂಬ ಚೆನ್ನಾಗಿದೆ. ಎಲ್ಲ ಥರದ್ದು ಗಿಡಗಳಿದೆ ಅವ್ರ ಹತ್ರ. ಅವರು ಪ್ರೊಪಗೇಷನ್ ಮಾಡಿ ಒಂದು ಒಂದು ಗಿಡನೇ ಅವರು ಒಂದು ಎರಡು ಮೂರು ಗಿಡ ಮಾಡಿ ಇಟ್ಕೋತಾರೆ ಆ ರೀತಿಯಾಗಿ. ನನಗೆ ಇವರ ಗಾರ್ಡನ್ ತುಂಬಾ ಇಷ್ಟ. ನಾನು ಯಾವಾಗಾದರೂ ಹೋದಾಗ ಪೂರ್ತಿಯಾಗಿ ಒಂದು ಸರಿ ಎಲ್ಲ ಪೂರ್ತಿ ಗಾರ್ಡನ್ನ ನೋಡ್ತೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಇನ್ನೂ ತನಕ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋಗಳನ್ನು ನೋಡಿ. ನನ್ನ ಮಗಳು ಕೂಡ ಅವರು ಗಾರ್ಡನ್ ನೋಡೋದಕ್ಕೆ ಅಂತ ಬಂದಿದ್ಲು. ಅವ್ರ ಮಕ್ ಮಗಳ ಜೊತೆಗೆ ಆಟ ಆಡಿದ್ಲು ಒಂದು ಸ್ವಲ್ಪ. ಜಾಸ್ತಿ ಮಾತಾಡಲಿಲ್ಲ, ಯಾಕಂದರೆ ನಾನು ಜಾಸ್ತಿ ಕರ್ಕೊಂಡು ಹೋಗಲ್ಲ ಅವ್ರ ಮನೆಗೆ. ಆದರೆ ಅವ್ರ ಮಗಳ ಜೊತೆಗೆ ಆಟ ಆಡಿದ್ಲು, ಅದೊಂದು ಸ್ವಲ್ಪ ಖುಷಿ ಅನ್ನಿಸ್ತು. ಈಗ ಬೇಸಿಗೆ ರಜೆ ಇರೋದ್ರಿಂದ ಮಕ್ಕಳನ್ನ ಈ ರೀತಿಯಾಗಿ ಒಂದು ಸ್ವಲ್ಪ ಹೊರಗಡೆ ಕರ್ಕೊಂಡು ಹೋದರೆ ಅವ್ರಿಗೂ ಕೂಡ ಖುಷಿಯಾಗುತ್ತೆ. ನಾಲ್ಕು ಜನರ ಜೊತೆಗೆ ಅವರು ಕೂಡ ಮಾತಾಡ್ತಾರೆ. ಹಾಗೆ ನಾನು ಈ ಮನಿ ಪ್ಲ್ಯಾಂಟ್ ಕೇಳಿದೆ ಅವ್ರ ಹತ್ರ, ಅವರು ಮನಿ ಪ್ಲ್ಯಾಂಟ್ ಕೂಡ ನನಗೆ ಕೊಟ್ಟರು. ಹೋದ ಸಾರಿನೂ ಕೊಟ್ಟಿದ್ದರು ಅವರು. ನನ್ನ ಹತ್ರ ಯಾಕೋ ಬೆಳೀತಾ ಇಲ್ಲ ಅದು, ಹಾಗಾಗಿ ಇನ್ನೊಂದು ಸ್ವಲ್ಪ ಇಸ್ಕೊಂಡು ಬಂದೆ ನಾನು. ಅವರು ನನ್ನ ಮಗಳಿಗೂ ಕೂಡ ಮಾತಾಡ್ಸಿದ್ರು, ಜಾಸ್ತಿ ಮಾತಾಡಲಿಲ್ಲ, ಬಟ್ ಓಕೆ. ಲಾಸ್ಟ್ ಟೈಮ್ ಬಂದಾಗ ಅಷ್ಟು ಮಾತಾಡಿರಲಿಲ್ಲ ಅವಳು. ಹಾಗಾಗಿ ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ ಫ್ರೆಂಡ್ಸ್. ಹಾಗೆ ಇವ್ರ ಗಾರ್ಡನ್ ನೋಡಿ ನಿಮಗೇನಾದರೂ ಇನ್ಸ್ಪಿರೇಷನ್ ಸಿಕ್ಕರೆ ನೀವು ಕೂಡ ಗಾರ್ಡನ್ ಮಾಡಿ ಅಂತ ಹೇಳ್ತೀನಿ ನಾನು. Thank you friends.